ಎಲ್ಲರಿಗೂ ನಮಸ್ಕಾರ. ಇದು ಬೆಂಗಳೂರಿನ ಮಂತ್ರಿ ಮಹಲ್ ಎದುರಿಗಿರ್ತಕ್ಕಂಥ ಭಾಷ್ಯಂ ಪಾರ್ಕ್. ಈ ದಿವಸ ಕವನ ವಾಚನ ಮಾಡೋದಕ್ಕೆ ಬೆಂಗಳೂರಿನ ಸಾಹಿತ್ಯ ಮತ್ತು ಕಲೆಯ ಒಂದು ಸಂಸ್ಥೆಯಾದಂತಹ ಸಮ್ಮಿಲನ, ಇದರ ಸಂಸ್ಥಾಪಕರು, ಚುಟುಕು ಸಾಹಿತಿಗಳು, ಲಾವಣಿಕಾರರು ಆದಂತಹ ಶ್ರೀ ಕುವರ ಯಲ್ಲಪ್ಪ ರಮೇಶ್ ಅಂತ ಇವರ ಹೆಸರು. ಇವರು ಕುವರ ಯಲ್ಲಪ್ಪ ಅನ್ನೋ ಕಾವ್ಯನಾಮದಿಂದ ಗುರುತಿಸ್ಕೊಳ್ತಾ ಇದ್ದಾರೆ. ಅದೇ ಹೆಸರೇ ಇವರಿಗೆ ಬಹಳ ಪ್ರೀತಿ. ಕಾರಣ, ಯಲ್ಲಪ್ಪ ಅನ್ನೋದು ಅವರ ತಂದೆ ಹೆಸರು. ಅವರ ತಂದೆಯವರ ಹೆಸರನ್ನ ಸದಾ ಸ್ಮರಣೆಯಲ್ಲಿಟ್ಕೋಬೇಕು ಅನ್ನೋ ಉದ್ದೇಶಕ್ಕೆ ಅವರು ಕುವರ ಯಲ್ಲಪ್ಪ ಅನ್ನೋ ಹೆಸರಿನಿಂದ ಗುರುತಿಸ್ಕೊಳ್ಳೋಕ್ಕೆ ಇಷ್ಟಪಡ್ತಾರೆ. ಈ ದಿವಸ ಅವರು ತಮ್ಮ ಕವನ ವಾಚನವನ್ನು ಮಾಡ್ತಾ ಇದ್ದಾರೆ. ಸರ್.
ನಮಸ್ಕಾರ. ಅಪ್ಪಯ್ಯನೆಂಬನು ಒಪ್ಪವಂತ ಪುರುಷ, ಅಪ್ಪಯ್ಯನೆಂಬನು ಒಪ್ಪವಂತ ಪುರುಷ, ಉಪ್ಪರಿಗೆಯ ಮೇಲೆ ಬೆಳಗುವ, ಉಪ್ಪರಿಗೆಯ ಮೇಲೆ ಬೆಳಗುವ ತುಪ್ಪದ ದೀಪದ ಬೆಳಕು ಮನೆಗೆಲ್ಲ, ದೀಪದ ಬೆಳಕು ಮನೆಗೆಲ್ಲ. ಅಪ್ಪಯ್ಯನೆಂಬನು ಸಿರಿಧರ್ಮರಾಯನು, ಅಪ್ಪಯ್ಯನೆಂಬವನು ಸಿರಿಧರ್ಮರಾಯನು, ತಪ್ಪು ತಪ್ಪು ಅವನಿಗಿಂತಲೂ ಮಿಗಿಲು, ತಪ್ಪು ತಪ್ಪು ಅವನಿಗಿಂತಲೂ ಮಿಗಿಲು ನನ್ನಪ್ಪ, ಹೆಂಡಿರ ಜೂಜಿಗೆ ಇಕ್ಕಾಲಿಲ್ಲ, ಹೆಂಡಿರ ಜೂಜಿಗೆ ಇಕ್ಕಾಲಿಲ್ಲ. ಅಪ್ಪಯ್ಯನೆಂಬವನು ಶ್ರೀರಾಮಚಂದ್ರನು, ಅಪ್ಪಯ್ಯನೆಂಬವನು ಶ್ರೀರಾಮಚಂದ್ರನು, ತಪ್ಪು ತಪ್ಪು ಅವನಿಗಿಂತಲೂ ಮಿಗಿಲು, ತಪ್ಪು ತಪ್ಪು ಅವನಿಗಿಂತಲೂ ಮಿಗಿಲು ನನ್ನಪ್ಪ, ಹೆಂಡಿರ ಕಾಡಡವಿ ಗಟ್ಟಾಲಿಲ್ಲ, ಹೆಂಡಿರ ಕಾಡಡವಿ ಗಟ್ಟಾಲಿಲ್ಲ. ಅಪ್ಪಯ್ಯನೆಂಬವನು ಸತ್ಯ ಹರಿಶ್ಚಂದ್ರ, ಅಪ್ಪಯ್ಯನೆಂಬವನು ಸತ್ಯ ಹರಿಶ್ಚಂದ್ರ, ತಪ್ಪು ತಪ್ಪು ಅವನಿಗಿಂತಲೂ ಮಿಗಿಲು, ತಪ್ಪು ತಪ್ಪು ಅವನಿಗಿಂತಲೂ ಮಿಗಿಲು ನನ್ನಪ್ಪ, ಹೆಂಡಿರ ಕಂಡೋರ್ಗೆ ಮಾರಲಿಲ್ಲ, ಹೆಂಡಿರ ಕಂಡೋರ್ಗೆ ಮಾರಲಿಲ್ಲ. ಅಪ್ಪಯ್ಯನೆಂಬವನು ಶ್ರೀ ಪರಮೇಶ್ವರ, ಅಪ್ಪಯ್ಯನೆಂಬವನು ಶ್ರೀ ಪರಮೇಶ್ವರ, ತಪ್ಪು ತಪ್ಪು ಅವನಿಗಿಂತಲೂ ಮಿಗಿಲು, ತಪ್ಪು ತಪ್ಪು ಅವನಿಗಿಂತಲೂ ಮಿಗಿಲು ನನ್ನಪ್ಪ, ನನ್ನವ್ಗೆ ಸವತಿಯ ತಾರಲಿಲ್ಲ, ನನ್ನವ್ವನಿಗೆ ಸವತಿಯ ತಾರಲಿಲ್ಲ. ನಮಸ್ಕಾರ.